Hi friends, welcome back to my YouTube channel. ಯಾರ್ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತೀರಾ ಎಲ್ಲರಿಗೂ ಹಾಯ್, ನನ್ನ ನಮಸ್ಕಾರಗಳು. ನಾವೀಗ ಎಲ್ಲಿ ಹೊರಟಿದ್ದೀವಿ ಅಂತಂದರೆ, ನಾನು, ನನ್ನ ಸಿಸ್ಟರ್ಸ್, ನಮ್ಮ ಅಕ್ಕ, ನಮ್ಮ ರಚ್ಚು ಇಬ್ಬರು ಸೇರಿಸಿ ಮೂರು ಜನ ಸೇರಿಕೊಂಡು ಎಲ್ಲಿ ಹೋಗ್ತಾ ಇದ್ದೀವಿ? ಎಸ್, ನಾವೀಗ ಬಂದಿರೋದು ಜಾಲಹಳ್ಳಿ ಮಠ ಅಂತಂದರೆ ಶಿವಗಿರಿಗೆ ಬಂದಿದ್ದೀವಿ.
ಎಲ್ಲಿ ಬಂದಿ ತೋರಿಸ್ಬೇಕಲ್ಲ ನಾವು.
ನೋಡಿ, ತೋರಿಸ್ತಾ ಇರ್ಬೋದು, ಇಲ್ಲಿ ಜಾತ್ರೆ ನಡೀತಾ ಇದೆ. ಅದಕ್ಕೋಸ್ಕರ ನೋಡಿ ಶಿವಗಿರಿ, ಇಲ್ಲಿ ಜಾಲಹಳ್ಳಿ ಮಠ ಇದೆ. ಇಲ್ಲಿ ನಾವು ಇವತ್ತು ಜಾತ್ರೆ ಇರೋದ್ರಿಂದ ಹಾಗೆ ಫಂಕ್ಷನ್ಸ್ಗಳು ತುಂಬ ನಡೀತಾ ಇತ್ತು.
ಬರ್ಜ ಸೈಡ್.
ಪ್ರಸಾದ ತಗೊಂಡು ಹಾಗೆ ನನ್ನ ಕೋ ಸಿಸ್ಟರ್ ಮಗಂದೂ ಕೂಡ, ಅಂದರೆ ನಮ್ಮ ಅಕ್ಕನ ಮಗಂದು ಕೂಡ ಇವತ್ತು ಏನಂತಾರೆ ಫಂಕ್ಷನ್ಸ್ ಇತ್ತು, ಅಯ್ಯಾಚಾರ ಮಾಡೋದಿತ್ತು. ತುಂಬ ಲೇಟ್ ಆಗೋಯ್ತು, ಯಾಕಂದರೆ ಸ್ಕೂಲ್ಗೆ ಮಕ್ಕಳನ್ನೆಲ್ಲ ಕಳಿಸಿ ಹಾಗೆ ಅಡುಗೆ ಮಾಡಿಬಿಟ್ಟು ಬರೋದು ಸ್ವಲ್ಪ ಲೇಟ್ ಆಯಿತು. ಅವತ್ತು ಹುಣ್ಣಿಮೆ ಇದ್ದ ಕಾರಣ ಅಡುಗೆ ಮಾಡಿ ಬರೋದು ಸ್ವಲ್ಪ ಲೇಟ್ ಆಯಿತು. ಹಾಗೆ ಮುಗ್ದೋಗಿತ್ತು ಕೂಡ ಫಂಕ್ಷನನ್ನು. ನಾವು ಸುಮ್ಮನೆ ಹಾಗೆ ಪ್ರಸಾದ ತೊಗೊಂಡು ದೇವ್ರ ನಮಸ್ಕಾರ ಎಲ್ಲ ಮಾಡ್ಕೊಂಡು ನವಗ್ರಹ ನಮಸ್ಕಾರ ಮಾಡ್ಕೊಂಡ್ವಿ. ಹಾಗೆ ಹೋದ್ವಿ, ಎಲ್ಲರನ್ನೂ ಮೀಟ್ ಆದ್ವಿ, ಎಲ್ಲರೂ ಸಿಕ್ಕಿದ್ರು, ತುಂಬ ಜನ ಸಿಕ್ಕಿದ್ರು. ಮೀಟ್ ಆಗಿಬಿಟ್ಟು ಹಾಗೆ ಒಂದು ಫೋಟೋಸು ವೀಡಿಯೋಸು ಮಾಡಿಕೊಂಡೆ. ರಚ್ಚು ಇರೋದ್ರಿಂದ ನನಗೆ ವೀಡಿಯೋ ಮಾಡೋಕ್ಕೆ ಹೆಲ್ಪ್ ಆಯಿತು, ಅವಳು ಹೆಲ್ಪ್ ಮಾಡಿದ್ಲು. ಪ್ಲೀಸ್ ಯಾರ್ಯಾರೆಲ್ಲ ಹಾಗೆ ನೋಡ್ತಾಯಿದ್ರೆ ಪ್ಲೀಸ್ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವೀಡಿಯೋ ಹಾಕಿದ್ರೆ ಫಸ್ಟ್ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಹಾಗೆಯೇ ಒಂದು ಲೈಕು ಕೂಡ ಕೊಡಿ, ಅಂದರೆ ಇನ್ಸ್ಪಿರೇಷನ್ಸ್ ಆಗುತ್ತೆ ನನಗೆ ಮಾಡಬೇಕು ಅಂತ. ಹಾಗೆ ನೋಡ್ತಾ ಇರ್ಬೋದು, ಇಲ್ಲಿ ದೇವಿ ವಿಗ್ರಹಗಳಿತ್ತು, ಅದಕ್ಕೆಲ್ಲ ನಮಸ್ಕಾರ ಮಾಡ್ಕೊಂಡು ಬಂದೆ. ಹಾಗೆ ಒಂದು ಫೋಟೋಸು ತೆಗೆದೆ. ನಮ್ಮ ಅಕ್ಕನೂ ಬಂದಿದ್ಲು, ಅವಳು ಎಲ್ಲರೂ ಉಡಿ ತುಂಬ ಕಾರ್ಯಕ್ರಮ ಕೂಡ ಇತ್ತು. ನಾವು ನೋಡ್ರೆ ಡ್ರೆಸ್ ಹಾಕ್ಕೊಂಬಂದಿದ್ವಿ, ಯಾಕಂದರೆ ಗಾಡಿ ಮೇಲೆ ಬರ್ಬೇಕಾದ್ರೆ ಸ್ಯಾರಿ ಕಂಫರ್ಟೇಬಲ್ ಆಗಲ್ಲ ಅಂಥೇಳಿ ಡ್ರೆಸ್ ಹಾಕ್ಕೊಂಡು ಬಂದ್ವಿ. ಪ್ರಾಬ್ಲಮ್ ಇಲ್ಲ, ಹಾಗೆ ಉಡಿ ತುಂಬಿಸ್ಕೊಂಡ್ವಿ ಕೂಡ. ನಮ್ಮ ಅಕ್ಕನೂ ಇದ್ಲು. ಹಾಗೆ ಅವರೆಲ್ಲರೂ ಪ್ರಸಾದ ಮಾಡೋಕೆ ನಾವು ಎಲ್ಲರೂ ಬಂದ್ವಿ. ಪ್ರಸಾದ ಅಂತೂ ಸಖತ್ತಾಗಿತ್ತು. ಹುಗ್ಗಿ ನೋಡ್ತಿರ್ಬೋದು, ಬದ್ನೆಕಾಯಿ ಪಲ್ಯ, ಬಜ್ಜಿ, ನಾ ಅನ್ನ ಸಾರು ತಿಂತಾಯಿದ್ದೆ ಅಷ್ಟೊತ್ತಲ್ಲಿ, ಅಂದರೆ ಎಲ್ಲ ಸ್ವೀಟೆಲ್ಲ ತಿಂದಾಗಿತ್ತು. ಹಾಗೆ ಇಲ್ಲಿ ಹೋಮ ಲಾಸ್ಟ್ ಹೋಮ ಮಾಡಿದ್ರಲ್ವ, ಹೋಮದು ಏನಂತಾರೆ ಪ್ರಸಾದ ತೊಗೊಂಬಂದರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ಪ್ರಸಾದ ತೊಗೊತಾ ಇದ್ವಿ. ಇಷ್ಟೆಲ್ಲ ಆದಮೇಲೆ ಮಧ್ಯಾಹ್ನ ಆಗೋಯ್ತು, ಸ್ವಲ್ಪ ಬಂದು ರೆಸ್ಟ್ ಮಾಡಿದ್ವಿ. ಎಸ್, ಇವಾಗ ನಾನು ಮಕ್ಕಳನ್ನ ಕರ್ಕೊಂಬರಕ್ಕೆ ಸ್ಕೂಲ್ಗೆ ಹೋಗ್ತಾ ಇದ್ದೀನಿ. ಇವಾಗ ಫೋರ್ ಓ ಕ್ಲಾಕ್ ಆಗಿದೆ. ಈಗ ಮಕ್ಕಳನ್ನ ಕರ್ಕೊಂಬರೋಣ. ಸಖತ್ ಬಿಸಿಲಿದೆ, ಅದಕ್ಕೆ ಸ್ಕಾರ್ಫ್ ಹಾಕ್ಕೊಂಡು ಹೋಗ್ತೀನಿ. ಬಿಸಿಲು ಎಷ್ಟಿದೆ ಅಂತ ಗೊತ್ತಿರ್ಬೋದು. ಅದರಲ್ಲಿ ಬಿಜಾಪುರ್ನಲ್ಲಿ ಬೆಳಗ್ಗೆ ಫುಲ್ ಥಂಡಿ ಇರುತ್ತೆ, ಆಮೇಲೆ ಮಧ್ಯಾಹ್ನ ಸಖತ್ ಬಿಸಿಲಿರುತ್ತೆ. ಅದರಲ್ಲೂ ಈ ಧೂಳು, ಸಖತ್ ಧೂಳಿದೆ.
ಈ ಧೂಳಿಗೋಸ್ಕರ ನಾನು ಹಾಗೆ ಮುಖಕ್ಕೆ ಕವರ್ ಮಾಡ್ಕೊಂಡು ಹೋಗ್ತೀನಿ. ಹೋಗೋಣ ಬನ್ನಿ, let's go. ಇವತ್ತು ನಾಲ್ಕು ಗಂಟೆಯಿಂದ ಏನೆಲ್ಲ ಆಗುತ್ತೆ ಅಂತ ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಪ್ಲೀಸ್ ಪ್ಲೀಸ್ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವೀಡಿಯೋ ಹಾಕಿದ್ರೆ ಫಸ್ಟ್ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಹಾಗೆ ಓಕೆ, ಕಂಟಿನ್ಯೂ ಮಾಡ್ತೀನಿ ಇವಾಗ. ತುಂಬಾ ಬಿಸಿಲಿರುತ್ತೆ, ತುಂಬ ಬಿಸಿಲಿದ್ರೆ ಅಂದರೆ ಸ್ವಲ್ಪ ಸ್ಕಿನ್ನೆಲ್ಲ ಟ್ಯಾನ್ ಆಗುತ್ತೆ. ಹಾಗೆ ನನಗೆ ಧೂಳು ಸಖತ್ ಇಲ್ಲಿ ಬಿಜಾಪುರದಲ್ಲಿ ತುಂಬ ಧೂಳೇ ಅದು. ಅದಕ್ಕೋಸ್ಕರ ನಾನು ಸ್ಕಾರ್ಫ್ ಹಾಕ್ಕೋತಾ ಇದ್ದೀನಿ, ಯಾವ ಥರದ್ದು ಅಲ್ಲ. ಸ್ಕಾರ್ಫ್ ಹಾಕ್ಕೊಂಡ್ರೆ ಸ್ವಲ್ಪ ಸೇಫ್ ಆಗಿರುತ್ತೆ, ಮುಖನೂ ಆಯಿತು, ಧೂಳಿಂದನೂ ಪ್ರೊಟೆಕ್ಟ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾನು ಹಾಕ್ಕೊಂಡು ಹೋಗ್ತೀನಿ. ಯಾವಾಗಲೂ ಹಾಗೆ ಹಾಕ್ಕೊಂಡು ಹೋಗೋದು ನಾನು. ಇವಾಗೆ ಅಂತಲ್ಲ, ಯಾವಾಗಲೂ ಬೇಸಿಗೆಗಾಲ ಹತ್ತಿರ ಬಂದ ತಕ್ಷಣ ನಾನು ಈ ಥರ ಯಾವಾಗಲೂ ಹಾಕ್ಕೊಂಡು ಹೋಗ್ತಿರ್ತೀನಿ. ಹಾಗೆ ಸ್ವಲ್ಪ ಸ್ಕಿನ್ ಕೇರ್ ಅಂತ ಹೇಳ್ಬಿಟ್ಟು ಬಾಡಿ ಲೋಷನ್ಸು, ಸ್ವಲ್ಪ ಸನ್ಸ್ಕ್ರೀನು ಬಾಡಿಗೆ ಅಪ್ಲೈ ಮಾಡ್ತಾ ಇರ್ತೀನಿ ಅಷ್ಟೇ. ಈಗೂ ಹಾಗೆ ಮಾಡಿಕೊಂಡೆ, ಬೇಗ ಬೇಗ ಅವ್ರನ್ನ ಕರ್ಕೊಂಬರೋಣ ಅಂತ. ಒಂದು ಫೈವ್ ಮಿನಿಟ್ಸ್ ಅಷ್ಟೇ ವಾಕಬಲ್ ಡಿಸ್ಟೆನ್ಸು ಸ್ಕೂಲ್ಗೆ. ಹಾಗಾಗಿ ನಾನೇ ಹೋಗಿ ಯಾವಾಗ್ಲೂ ಸ್ಕೂಲಿಂದ ಕರ್ಕೊಂಡು ಬರೋದು. ಈ ಥರ ಎಲ್ಲ ಪ್ರಿಪೇರ್ ಆಗಿಬಿಟ್ಟು ಹೋಗಿರ್ತೀನಿ. ಬಂದ ತಕ್ಷಣ ಅವ್ರನ್ನ ಅಂದರೆ ಅವ್ರಿಗೆ ತಿನ್ನಿಸೋದಾಗಲಿ ಉಣ್ಸೋದಾಗಲಿ ಮಾಡಿಬಿಟ್ಟು ಅವ್ರಿಗೆ ಸ್ಟಡೀಸ್ ಮಾಡ್ಕೊಂಡು ನಾನು ಈ ಥರ ನನ್ನ ರೊಟೀನ್ ಆಗುತ್ತೆ. ಈಗ ಹೊರಡೋಣ ಬನ್ನಿ.
ನಾ ಔಷಧ ಕುಡಿತೀನಿ.
ಹಾಂ, ಏನು ಎದಕ್ಕೆ ಔಷಧ ಕುಡಿತಿ?
ಆಕ್ಷನ್ ತರಕ್ಕೆ.
ಕರೆನೆ ಕುಡಿಬೇಕು. ಏನ ಇಲ್ಲಿ ಕಾಣಿಸ್ತೀಯ ನೋಡಿಲ್ಲಿ.
ನಾನು ಅಂಗಿ ಇದ್ದೆ ಈಗ. ಆಮೇಲೆ ಇದು ನಿಮ್ಮ ಶೂಸ್ ಎಲ್ಲಿರ್ಬೇಕು ಅಲ್ಲೇ ಇರ್ಬೇಕು. ಮತ್ತು ಮಮ್ಮಿ ಏನಾರ ಊಟ ಕೊಡ್ಕ ತಿನ್ಬೇಕು. ಆಮೇಲೆ ಅರ್ಧ ತಾಸು ಇದು ಆಟ ಆಡ್ಬೇಕು. ಆಮೇಲೆ ಕೈಕಾಲು ಮುಖ ತಕೊಂಡು ಇದು ದೇವ್ರಿಗೆ ನಮಸ್ಕಾರ ಮಾಡಿ ಅಭ್ಯಾಸ ಮಾಡ್ಬೇಕು. ಆಮೇಲೆ ಟಿವಿ ಡೋರಿಮಾನ್ ನೋಡ್ಬೇಕು, ಇಂಗ್ಲೀಷ್. ಆಮೇಲೆ ಆಮೇಲೆ ಮಮ್ಮಿ ಏನಾರ ಊಟ ಕೊಡ್ತಾ ತಿನ್ಬೇಕು. ಆಮೇಲೆ ಮಲ್ಕೊಂಡ್ ಬಿಡ್ಬೇಕು. Thank you.
ಅಭ್ಯಾಸ ಯಾರು ಹೇಳ್ತಾರೆ? ಮತ್ತೆ ಅಭ್ಯಾಸ ಹೇಳದ್ಲಲ್ಲ. ಹಾಯ್ ಫ್ರೆಂಡ್ಸ್, ಇವತ್ತು ಈಗ ಈವ್ನಿಂಗ್ ಆಗೋಯ್ತು, ಆರು ಗಂಟೆ ಆಗಿದೆ. ಈಗ ನಾನು ಟೀ ಕುಡಿಯೋ ಟೈಮ್. ಈಗ ಟೀ ಕುಡಿದು ಸ್ಟಡಿ ಮಾಡಿಸ್ಬೇಕು. ಇನ್ನೆಲ್ಲ ಮಾಡ್ತೀನಿ ಅಂತ ನಿಮಗೆ ಮತ್ತೆ ತೋರಿಸ್ತೀನಿ, ಅಪ್ಡೇಟ್ ಮಾಡ್ತಾ ಇರ್ತೀನಿ. ಓಕೆ, ನಮ್ಮ ಚಿಕ್ಕಿ ಏನು ಮಾಡ್ತಾಳೆ ಅಂತ ತೋರಿಸ್ತೀನಿ ಬನ್ನಿ.
ನೋಡ್ರಿ, ಮೊಲ ನೋಡ್ಕೊಂಡು ಮೊಲ ಇಲ್ಲಿದೆ. ಅದಕ್ಕೊಂದು ಬೇರೆ ಸಪ್ರೇಟ್ ಮನೆ ಇದೆ. ಆದರೆ ಇವಳು ಏನು ಮಾಡಿದಾಳೆ, ಇವ್ರು ಆಟ ಆಡೋಕ್ಕೆ ಅಂತ ಸುಮ್ಮನೆ ಈ ಕಡೆ ಒಂದು ಡಬ್ಬಿ ಇಟ್ಟು ಅದಕ್ಕೆ ವೆಜಿಟೇಬಲ್ಸ್ ಎಲ್ಲ ಹಾಕ್ಬಿಟ್ಟು ಕೂತ್ಕೊಂಡಾಳೆ. ಚಿಕ್ಕಿ ಏನು ಕುಡಿತಿದೆ? ಸ್ವಲ್ಪ ಟೀ, ಸ್ವಲ್ಪ ಭಾಳ ಕೊಡ್ತಿಲ್ಲ, ಹಾಲಲ್ಲಿ ಸ್ವಲ್ಪ ಟೀ ಹಾಕಿ ಟೀ ಪೌಡ್ರ್ ಹಾಕಿ ಕೊಟ್ಟಿದ್ದೀನಿ. ಚಿಕ್ಕಿ ನೋಡ್ರಿ ಏನು ಮಾಡತ್ತಿ ಚಿಕ್ಕು?
ಏನೂ ಇಲ್ಲ.
ತೋರ್ಸು ಮುಖ. ಅದೇನದು ಡ್ರೆಸ್ ಅದು ಹಂಗ?
ಅದು ಹೋಟೆಲ್ನಾಗ ಹೆಂಗೆ ಮಾಡ್ತಾರಲ್ಲ.
ರಚ್ಚು ಏನಿದು?
ಚಪಾತಿ ಹೋಳಿಗೆ.
ಹೋಳಿಗೆ
ಗಣೇಶ ಹಬ್ಬಕ್ಕೆ
ಗಣಪತಿ.
ನೋಡ್ರಿ. ವಾ, ಹಿಟ್ಟು ತಗೊಂಬಂದ್ರೆ ಅಲ್ಲಿಂದ ಫ್ರಿಜ್ನಿಂದ?
ನಮ್ಗೆಲ್ಲ
ಗಣೇಶಗೆ ಹೋಳ್ಗೆ
ಮತ್ತೆ ಫ್ರಿಜ್.
ಹೋಳಿಗೆ ಮಾಡ್ಬೇಕು, ಅದಕ್ಕೆ ಹೋಳಿಗೆ ಮಾಡ್ತೀವಿ.
ಹಾಯ್ ಮಾಡು ಒಂದು,
ನಾನು hi.
Like ಮಾಡಿ ಅಂತ ಹೇಳ್ರಿ.
Like, share, comment, like and comment, share.
Please like.
Bye, thank you.
ಊಟಕ್ಕೇನಿದೆ?
ಊಟಕ್ಕೆ ಹೋಳ್ಗಿ, ಆಮೇಲೆ
ಹ್ಞೂ ಇನ್ನೂ ಏನೂ ಮಾಡಿಲ್ಲ. ಏನು ಮಿಕ್ಸಿ ಇದೆ, ಆಮೇಲೆ ಹೆರ್ಚು ಮಣಿ ಇದೆ, ಆಮೇಲೆ ಇದೇನಿದು ತರಕಾರಿ ಬುಟ್ಟಿ, ಬ್ಯಾಸ್ಕೆಟು, ಆಮೇಲೆ ಬಟ್ಲ, ಲಟ್ಟಣಿಗೆ, ಚಾಕು, ಅಯ್ಯಯ್ಯೋ ಹಂಚು, ಗ್ಯಾಸು, ಪ್ಲೇಟ್ಸು.
ನೋಡ್ರಿ, ಇದು ರೈಸ್ ಮಿಲ್ ಐತಿ. ಇಲ್ಲಿ
ಅಯ್ಯಯ್ಯೋ ನೋಡ್ರಿ ಇಲ್ಲಿ ಚಪಾತಿಗೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದಾರೆ.
ಇಲ್ಲಿ ಕಸ.
ನೋಡಿದ್ರಲ್ಲ ನಮ್ಮ ಓಲ್ಡ್ ಮೆಮೊರೀಸ್, ನಾವು ಚಿಕ್ಕವರಲ್ಲಿದ್ದಾಗ ಯಾ ಯಾವ ರೀತಿ ಆಟ ಆಡ್ತಾಯಿದ್ವಿ ಅಂತ. ಅದೇ ಥರ ಈಗೂ ಈ ಮಕ್ಕಳು ಆಟ ಆಡ್ತಿದ್ದಾರೆ. ನನಗೆ ಅದೇ ಥರ ಇಷ್ಟ, ಮಕ್ಕಳಿಗೆ ಈ ಥರ ಆಟ ಸಾಮಾನು ಕೊಟ್ಬಿಟ್ಟು ಅವಳು ಏನೇನು ಮಾಡ್ತೀಯ ಮಾಡು ಅಂತ ಕೊಡೋದು. ಅವಳಿಗೆ ಆಟ ಸಾಮಾನು ಕ್ರೇಜ್ ತುಂಬಾ ಇದ್ದಾವೆ. ಅದಕ್ಕೆ ಅವಳು ಆಟ ಸಾಮಾನು ಬಿಟ್ಟರೆ ಏನೂ ಕೇಳೋದೇ ಇಲ್ಲ ಜಾಸ್ತಿ. ಕಿಚನ್ ಐಟಮ್ಸ್ಗಳ್ನೇ ಜಾಸ್ತಿ ಕೇಳೋದು. ಇದೆಲ್ಲ ಆಟ ಆಡ್ಕೊಂಡು ಅವಳ ಜೊತೆ ಒಬ್ರು ಯಾರಾದರೂ ಇದ್ದರೆ ಸಾಕು ಅವಳಿಗೆ ಆಟ ಆಡೋಕ್ಕೆ. ಹೀಗಾಗಿತ್ತು ನನ್ನ ವಿಡಿಯೋ.